ಏ, ಇದು ನಾಯಿ ಹಾಲು ಹಾಕಿರಿ?
ಇಲ್ಲ.
ಹಾಂ.
ಇಲ್ಲ.
ಹಾಕ್ರಿ ಒಂದು ಸ್ವಲ್ಪ, ಕೂತದ ನೋಡೋದು ಯಾಕೋ.
ರಾಜವ.
ಹ್ಞೂ.
ಅದು ಇಟ್ಟು ಇಟ್ಟ.
ಏನು? ಚಪಾತಿ. ಹ್ಞೂ.
ಏ ಜಟ್ಟು.
ಏ ಗೌಡು, ಇದು ಜಟ್ಟು ಚಟಪ್ಪ.
ಎಲ್ಲರೂ ಊಟ ಮಾಡಂ ಬರ್ರಿ. ಬ್ಯಾಗ್ ಹಾಕೋ. ಬ್ಯಾಗ್ ಏನ್ ಹಾಕೋಬೇಕಾ?
ಓ, ಟಿಫನ್ ತೊಗೊಂಡೋಗಿ ನಿಂದು.
ರೊಕ್ಕ ಅಂತ ಕೊಡು ಕಳ್ತ.
ನಮಸ್ಕಾರ ಎಲ್ರಿಗೂ. ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತ ಹೊಲಕ್ಕಂತೂ ಹೋಗಿಲ್ರಿ, ಇವತ್ತ ಮನೆಗೆ ಇದ್ದೆವು. ಯಾಕಂದ್ರ ನಮ್ಮ ಬೋರಿಗೆ ಒಂದು ಸ್ವಲ್ಪ ಬಟ್ಟೆ ಹೊಲಿಬೇಕೆಲ್ಲಾಗತ್ತೀನಿ ರೀ, ಡ್ರೆಸ್. ಹಾಗಾಗಿ ಡ್ರೆಸ್ ಹೊಲಿಯಕ್ಕಾಗಿ ನಾ ಮನೆಗಿದ್ದೀನಿ. ನಮ್ಮ ಬೋರುನು ಮನೆಗಳ, ನಾನು ಮನೆಗಿದ್ದೀನಿ. ಇವತ್ತು ಹೊಲಕ್ಕೆ ಹೋಗಿಲ್ಲ. ಇವತ್ತು ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡೀನಿ ರೀ ನಾನು. ಟೈಮ್ ಅಂತೂ ದೀಡ್ ಆಗ್ಯದ. ಇವತ್ತು ಮುಂಜಾನೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಕೆ ಆಗಿಲ್ರಿ ನನಗೆ. ಎಲ್ಲ ಮನೆ ಕೆಲಸ ಅಂತೂ ಆಗ್ಯದ್ರಿ. ಇವ ಡ್ರೆಸ್ ಇವೇ ತೊಗೊಂಡಿನ್ರಿ ನಮ್ಮ ಬೋರುಕ. ಇನ್ನೊಂದು ಸೆಟ್ ಅವ ರೀ. ಈಗ ಇವತ್ತಂತೂ ಎರಡು ಸೆಟ್ಟೆ ಹೊಲಿಯೋದು ಆಗಂಗಿಲ್ಲ, ಯಾಕಂದ್ರೆ ಟೈಮ್ ದೀಡ್ ಆಗ್ಯದ, ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಲೇಟ್ ಆಗ್ಯದ ನನಗೆ. ಒಂದು ಸೆಟ್ ಇಟ್ಟಿನಲ್ಲಿ, ಇದು ಒಂದೇ ಸೆಟ್ಟ ಹೊಲಿಬೇಕಲ್ಲಾಗತ್ತೀನಿ. ಇಲ್ಲೇ ಊರಾಗ ತೊಗೊಂಡಿನ್ರಿ, ಡೈಲಿ ದಿನ ಉಡ್ಲಿಕ್ಕಂತ ತೊಗೊಂಡಿನಿ. ಮೊದಲ ನಾನು ಟಾಪೇ ಕಟ್ ಮಾಡ್ಕೋತೀನಿ ರೀ.
ಡ್ರೆಸ್ಸಿನ ಕಲರ್ ಅಂತೂ ಭಾಳ ಚಂದ ರೀ. ಅದರ ಪ್ಯಾಂಟಿನ ಕಲರ್ ಈ ಥರ ಇಲ್ಲ. ಪ್ಯಾಂಟ್ ಅಂತೂ ಒಂದೇ ಕಲರ್ ಅದ. ಡ್ರೆಸ್ ಮೂರ್ನಾಲ್ಕು ಕಲರ್ ಅದ ಅಂಥೇಳಿ ತೊಗೊಂಡಿದ್ರನ. ಚಂದ ಕಾಣ್ತದ ಬೋರುಗಂತೇಳಿ ತೊಗೊಂಡಿದ್ದ. ಅದಕ್ಕೆ ಇವತ್ತು ಇದೇ ಹೊಲಿಬೇಕಲ್ಲಗತ್ತೀನಿ. ಈಗ ಟೈಮ್ ಅಂತೂ ಭಾಳ ಲೇಟ್ ಆಗ್ಯದ ರೀ. ಇಷ್ಟೊತ್ತಿಗೆ ಹೊಲಿಬೇಕಂದಿದ್ರ ಅಂದಿದ್ದ, ಆದ್ರೆ ಲೈಟ್ ಇರ್ಲಾರ್ದ ಪಟ್ಟಿಗಂತೂ ನನಗೆ ಹೊಲಿಯೋದೇ ಆಗಿದ್ದಿಲ್ಲ. ಇಷ್ಟು ದಿನ ಹೊಲಿಬೇಕಂದ್ರೆ ಹೊಲ್ದ ಕೆಲಸ ಅಂತೂ ಭಾಳ ಇತ್ತು ರೀ. ಹಾಗಾಗಿ ಹೊಲಿಯೋದು ಭೀ ಆಗಿದ್ದಿಲ್ಲ. ಅದಕ್ಕಾಗಿ ಇವತ್ತು ಹೊಲ್ದ ಕೆಲಸ ಇದ್ರೂ ನಾ ಹೋಗಿಲ್ಲ ರೀ. ಇವತ್ತು ಇದೇ ಡ್ರೆಸ್ ಹೊಲಿಯೋಕ್ಕಾಗಿ ಅದಕ್ಕಲ್ಲಿಗೆ ಮನೆಗಿದ್ದೆವು ನಾನು ಬೋರು. ಈಗಂತೂ ಒಂದು ಸ್ವಲ್ಪ ಟಾಪ್ ಕಟ್ ಮಾಡ್ಕೊಳಕತ್ತೀನಿ ರೀ. ಈಗ ಟಾಪ್ ಕಟ್ ಮಾಡ್ಕೊಣ ಆಯ್ತು. ಈಗ ಒಂದು ಸ್ವಲ್ಪ ಹೊಡ್ಲಿಕ್ಕೆ ಕುಂದಿರ್ತೀನಿ.
ಎದ್ರಿನ ಟಾಪ್ ಅಂತೂ ಕಟ್ ಮಾಡ್ಕೊಂಡೀನಿ ರೀ. ಈಗ ಹಿಂದಿನ ಟಾಪ್ ಕಟ್ ಮಾಡ್ಕೊಳತ್ತೀನಿ. ಹಿಂದಿನ ಟಾಪ್ ಕಟ್ ಮಾಡ್ಕೊಂತು ಭಾಳ ಈಸಿ ಅದ. ಯಾಕಂದ್ರೆ ಒಂದು ಟಾಪ್ ಕಟ್ ಮಾಡ್ಕೊಂಡ್ರೆ ಆಯ್ತು, ಅದ್ರ ಮ್ಯಾಲೆ ಏನು ಬರೀ ಬಗಲಿಷ್ಟ ಕೊಳ್ಳಿಷ್ಟ ಎರಡೇ ಚೇಂಜ್ ಇರ್ತವೆ ಎರಡು ಟಾಪಿನ ನಡ್ಬರ್ಕ.
ಈಗ ನೋಡ್ರಿ, ಎರಡು ಟಾಪ್ ಅಂತೂ ಕಟ್ ಮಾಡ್ಕೊಂಡು ಈಗ ನಾನು
ಹಂಗಾಗಿ ನಾ ಎರಡು ಟಾಪ ಒಂದ್ರ ಮೇಲೆ ಒಂದಿಟ್ಟ ಕಟ್ ಮಾಡ್ಕೊಂಡೇ ಇದ್ದೀನಿ.
ಟಾಪ್ ಅಂತೂ ಎರಡು ಕುಂಚಿಡ್ತಾವ್ರಿ. ಯಾಕಂದ್ರ ಮುಂದಿಂದು ಬದನ್ ಕೊಳದ, ಹಿಂದಿಂದು ಚೌಕ್ ಕೊಳದ.
ಟಾಪ್ ಅಂತೂ ಕಟ್ ಮಾಡ್ಕೊಳ್ಳೋ ಆಗ್ಯದ್ರಿ.
ಈಗ ಒಂದ್ ಸ್ವಲ್ಪ ಈ ಮೂಲಿಗೆ ಹಚ್ಚಿದೇವು ಅಂದ್ರ ಇದು ಮೇಘ ತೋಳ ಆಗ್ಬಿಡ್ತದ.
ಈಗ ಒಂದು ಸ್ವಲ್ಪ ತೋಳು ಕಟ್ ಮಾಡ್ಕೊತೀನಿ ರೀ. ಯಾಕಂದ್ರೆ ಆಕಿ ಅಂತೂ ಮೇಘ ತೋಳು ಇಡು ಅಂತ ಹೇಳ ಇಷ್ಟು ದಿನ ಕುಲ್ ತೋಳ ಇದ್ದು ಉಟ್ಕೊಂಡಿದ್ದಳು.
ನಾ ಮೇಘ ತೋಳದಾಗೆ ಒಂದ್ ಸ್ವಲ್ಪ ಮೇಘ ತೋಳ
ಆದ್ರೆ ಇವತ್ತು ಮೇಘ ತೋಳು ಹೊಲಿಬೇಕಲ್ಲಗತ್ತೀನಿ. ಹಾಗಾಗಿ ಮೇಘ ತೋಳೆ ಹೊಲಿಗತ್ತೀನಿ ಇವತ್ತು.
ತೋಳಂತೂ ನೋಡ್ರಿ, ನಾ ಅಂತೂ ಮೇಘ ತೋಳ ತಗೊಂಡಿನಿ. ಒಂದ್ ಸ್ವಲ್ಪ ಹಿಂಗ
ನೋಡಿರಿ, ಮೇಘ ತೋಳು ಕಟ್ ಮಾಡ್ಕೊಂಡು ಈಗ ಪ್ಯಾಂಟ್ ಹೊಲಿಯತ್ತೀನಿ ರೀ. ಯಾಕಂದ್ರೆ ಧೋತಿ ಪ್ಯಾಂಟ್ ಹೊಲಿಬೇಕಾಗತ್ತೀನಿ. ಸಿಂಪಲ್ ಪ್ಯಾಂಟ್ ಭೀ ಹೊಲಿಬೇಕಂದಿದ, ಆದ್ರೆ ನೋಡಮ್ಮ ಧೋತಿ ಪ್ಯಾಂಟ್ ಹೊಲ್ದು ನೋಡ್ಬೇಕಲ್ಲಗತ್ತೀನಿ.
ಕಾಲಾಗ
ಹಾಗಾಗಿ ನಾನು ಇದು ಧೋತಿ ಪ್ಯಾಂಟ ಕಟ್ ಮಾಡ್ಕೊಂಡೀನಿ ರೀ. ಪ್ಯಾಂಟ್ ಅಂತೂ ಕಟ್ ಮಾಡ್ಕೊಳ್ಳೋದು ಆಗ್ಯದ ರೀ.
ಇದಿಷ್ಟೇ ಕಟ್ ಮಾಡ್ಕೋತೀನಿ ರೀ ನಾನು.
ಒಂದು ಸ್ವಲ್ಪ ಕಾಲಿನ ಸೈಡ್ ಇಟ್ಟು ಕಟ್ ಮಾಡ್ಕೊಳ್ಳೋದು ಅಷ್ಟೇ ಉಳ್ದದ.
ಇಲ್ಲಿ ನೋಡ್ರಿ, ಕಾಲಾಗಂತೂ ರೌಂಡ್ ತೊಗೊಂಡಿನ ಇದು ಪ್ಯಾಂಟ್.
ನೋಡ್ರಿ, ಈಗ ಪ್ಯಾಂಟ್ನು ಕಟ್ ಮಾಡ್ಕೊಳ್ಳೋದಂತೂ ಆಗ್ಯದ.
ಇಲ್ಲ ಬಿತ್ತು. ಇದು ಇಲ್ಲಿ ಹುಡಿ.
ಯಾಕಂದ್ರೆ ಲೈಟ್ ಅವ ಅಂತೇಳಿ ಭಾಳ ಜರ ಫಾಸ್ಟ್ ಫಾಸ್ಟ್ ಕಟ್ ಮಾಡ್ಕೇಸಿಂದು ಹೊಲ್ಯಾಕ ಕುಂತಿದ್ರಿ.
ಬಿತ್ತು.
ಲೈಟ್ ಅಂತೂ ನಮ್ಮ ಬಲ್ಯಾಕ ಜಾಸ್ತಿ ಇರ್ತಾವೆ ರೀ. ಲೈಟ್ ಅಂತೂ ಡೈಲಿ ಇರ್ತಾವೆ. ಅದ್ರ ಒಳಗೆ ಹೋಗೋದು ಬರೋದು ಮಾಡೋದು ಅಂದ್ರೆ ಮತ್ತು ಅಂಗಡಿ ಕುಂತ ಭಾಳ ಹೈರಾಣ ಬರ್ತದೆ ರೀ. ಹಾಗಾಗಿ ಕಾಲು ಮೇಲೆ ಹೊಡಿಬೋದು, ಆದ್ರೆ ಕಾಲು ಮೇಲೆ ಅಷ್ಟು ಫಾಸ್ಟ್ ಏನು ಅದು ಕಾಲು ಮೇಲೆ ಅಷ್ಟು ಹೊಲ್ದಿಲ್ಲಲ್ರಿ ನಾ. ಬೇರಿಂಗ್ ಅದು ಫಾಸ್ಟ್ ಹೋಗಂಗಿಲ್ಲ ಅಂಥೇಳಿ ಯಾವತ್ತೂ ಇದ್ರ ಮೇಲೆ ಹೊಲ್ದೀನಿ. ಹಾಗಾಗಿ ಲೈಟ್ ಇದ್ದಕ್ರೆ ಇಷ್ಟೇ ಹೊಲಿತೀನಿ. ಈಗ ನೋಡಿರಿ, ಟಾಪ್ ಅಂತೂ ರೆಡಿ ಆಗ್ಯದ. ಬರೀ ಸೈಡ್ ಕಟ್ ಫಿಟ್ಟಿಂಗ್ ಮಾಡ್ಕೊಳಕತ್ತೀನಿ. ಅದ್ರ ಟೈಮ್ ಅಂತೂ ಈಗ ಸದ್ಯ 3 ಆಗ್ಯದೇನು ರೀ ಟೈಮ, 3 ಆಗ್ಯದ ರೀ ಟೈಮ. ಇನ್ನು ಒಂದು ಸ್ವಲ್ಪ ಇದು ಮಾಡ್ಕೊಳ್ಳೋದ ರೀ, ಪೈಪಿಂಗ್ ಮಾಡ್ಕೊಳ್ಳೋದ. ಪೈಪಿಂಗ್ ಇಟ್ಟು ಮಾಡ್ಕೊಂಡು ಅಂದ್ರೆ ಆಯ್ತು, ಇದು ಪ್ಯಾಂಟ್ ಒಂದು ರೆಡಿ ಆಗಿಬಿಡ್ತದ.
ಬಟ್ಟೆ ಹೊಲಿಬೇಕಾದ್ರೆ ಕರೆಂಟ್ನಾಗ ಹೊಲಿಕತ್ತರಂತೂ ಭಾಳ ಫಾಸ್ಟಾಗಿ ಇರ್ತದೆ ರೀ, ಆಗ್ತದೆ ರೀ. ಆದ್ರೆ ಏನು.
ಡ್ರೆಸ್ ಅಂತೂ ನೋಡ್ರಿ ರೆಡಿ ಆಯ್ತು ನಮ್ಮ ಬೋರಂದು. ಇನ್ನ ಹಿಂದ ಫಿಟ್ಟಿಂಗ್ ಕಸಿ ಮಾಡ್ಬೇಕ್ರಿ. ಈ ಕಡ್ರಿ. ನೋಡ್ರಿ ನಮ್ಮ ಬೋರನ್ ಡ್ರೆಸ್ ಹೆಂಗದ.
ಸೂಪರ್ ಐತ್ ನೋಡು.
ಇದು ನೋಡ್ರಿ, ಒಂದು ನಾಲ್ಕು ಪದರ ದರ ತೊಗೊಂಡಿನಿ. ಇದು ಒಂದು ಸ್ವಲ್ಪ ಇದಕ್ಕೆ ತಿರುವಿ ಹಾಕ್ತೀನಿ ಈಗ ಸದಾ. ಇದು ಪೈಪಿಂಗ್ ಮಾಡ್ಕೊಂಡಿನ್ರಿ ಇದಕ್ಕೆ ಇದು. ಈಗ ನೋಡ್ರಿ, ಇದು ಈ ಕಡ್ದು ನಿಲ್ಗಿ ಹಾಕೊಂಡಿನಿ, ಈ ಕಡ್ದು ನಿಲ್ಗಿ ಹಾಕೊಂಡಿನಿ. ಈಗ ಇದು ಧೋತಿ ಪ್ಯಾಂಟ್ ಬಿದ್ದಂಗೆ ಬೀಳ್ತದೆ ಈಗ ಸದ. ಇದು ಧೋತಿ ಆದಂಗೆ ಆಗ್ತದ. ಇದಕ್ಕೆ ಒಂದು ಸ್ವಲ್ಪ ಇಲ್ಲಿ ಕೈಂಚಿ ಬಿಟ್ಟಿನಲ್ರಿ, 2 ಇಂಚ್ ಕಟ್ ಮಾಡ್ಕೊಂಡಿದ್ದ. ಇದು ಜೋಡಸ್ದಂದ್ರೆ ಅವಾಗ ಧೋತಿ ಪ್ಯಾಂಟ್ ಥರ ಆಗ್ತದೆ.
ಯಾಕ? ಒಳ ಒಯ್ದಿಡೋದು.
ಯಾಕಚ್ಚನು? ಚಪ್ಪಲ್ ಬೇಕು.
ಹೊಸವು ತರ್ಬೇಕನಕಾಗಿ.
ಮುಂದಿನ ವಾರ ತರ ನಿನ್ನ ಸೈಜ್ ಇದ್ದಿದ್ದಿಲ್ಲ ಅಲ್ಲಿ. ಇದ್ದಿದ್ದಿಲ್ಲ ನನಗೆ ಒಂಬವ.
ನೋಡು, ತಂದದ ನೋಡು.
ನಾನು ನೀನು ಹಾಕೋರ.
ಹೊರ ಅದು.
ಏನೋ ಅಲ್ಲಿರ.
ನಮ್ಮ ಜಟ್ಟು ಅಂತೂ ಪೇರು ತಿಲ್ಲತ್ತನ್ರಿ. ಜಟ್ಟು, ಏನು ತಿಲ್ಲತ್ರಿ? ಏನು ತಿಲ್ಲತ್ರಿಪ್ಪ?
ಪೆರು.
ಯಾರು ತಂದಾರ? ಎಲ್ಲಿಯೂ?
ಚಾಂತೇನು.
ಚಂತೇನು. ನಮ್ಮ ಬೋರು ಇವತ್ತ ಟೈಮ ಈಗ 4:30 ಆಗ್ಯದ್ರಿ. ಅಂದ್ರೆ ಸಾಲಿ ಬಿಟ್ಟದ 5 ಆಗ್ಯದ ಟೈಮ್ ಅಂತೂ. 5 ಆಗ್ಯಲ್ಲ, 5 ಆಗ್ಯದ. ಬೋರು ಸಂಜೆ ಕಸ ಹೊಡ್ಲಿಕತ್ತಾಳ್ರಿ. ನಮ್ಮ ಗೌಡು ಅಂತೂ ಹತ್ತಿ ಚಲ್ ಮೇಲೆ ಕೂತು ಪೆರುಕಾಯಿ ತಿನ್ಕೋತ ಕುಂತಾನ. ಏ ಬಿಡು ಅದು ಗೌಡು, ತಂಗಿದ ಅಳತಾಳ.
ಏ, ಅದು ಪಿಶವಿನೇ ಮಾಡ್ರೋ ಈಗ ಬಿಡ್ರಿ. ಅಲ್ಲಿ ಹೋಗಿ ಸಿಗ್ತೇನೆ ಮಾತ್ ಬಿಡು. ಅದು ಒಟ್ಟು ಪಿಶವಿನೇ ಮಾಡ್ರೋ ನೀವು.
ಏ ಜಟ್ಟು, ತೊಳಿಯದು. ಜಟ್ಟು, ಅಲ್ಲಿ ತೊಳಿಬೇಡ. ಏ ಚೆನ್ನಮ್ಮ, ಕಾಯಿ ತೊಳಿತೀನದು ತೊಳಿ. ಎಲ್ಲೂ ಕಸ ಹೊಳ್ಳೆ. ಏ ತಮ್ಮ ಸೊಕ್ಕ ಸಡಿ ಅಲ್ಲೂ ದೂಸಿ ಆಗ್ತದ. ಹ್ಮ್ ಹ್ಮ್ ಚಂದದ ತಿನ್ನು. ಏನದ? ಚಂದದ ತಿನ್ನು ಅಲ್ಲಿಗೆ ತಿನ್ ಪಾಪು. ಜಟ್ಟು, ಹೋಮ್ವರ್ಕ್ ಬರ್ಲಿದ್ದೆ ಈಗ? ಮುಂಜಾನೆ ಬರಲ್ಲ. ಬಡ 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 ಬರೀಯಪ್ಪ ಒಟ್ಟು. ಇನ್ನ ಏಸ ಜಟ್ಟು? ಹಾಂ, ಎರಡು ಪೇಜವ ಬರೀ ಹೊತ್ತು ಮುಣೋದ್ರಾಗ ಬಡ ಬಡ.
ಅದೇ ಸುಮ್ಮನೆ ಏನಕ್ಕೆ ಹೋದ್ರೆ ಬರ್ತಲ್ಲ ಚೆನ್ನಾಗಿ.
ನೀವು ಬರೀರಿ ಜಟ್ಟು, ನೀವು ಬರೀರಿ ಬಡ ಬಡ.
ನೋಡ್ರಿ, ನಮ್ಮ ಬೋರುಗಂತೂ ಧೋತಿ ಪ್ಯಾಂಟ ಟಾಪ್ ಹೊಲ್ದೀನಿ. ಈ ಧೋತಿ ಪ್ಯಾಂಟ ಟಾಪ್ ಹೊಲಿಯಕ್ಕಲಾಗೆ ನಾವು ಹೊಲ್ದ ಕೆಲಸ ಹೊಲಕ್ಕೆ ಹೋಗಿಲ್ರಿ ಇವತ್ತು. ತಗೊಂಡು ಇಟ್ಕೊಂಡಿದ್ದ, ಹೊಲಿಬೇಕು ಹೊಲಿಬೇಕಂದ್ರು ಅಂತ ನಾ ಅನ್ಕೊಂಡಿದ್ದೆ, ಆದ್ರೆ ಹೊಲಿಯೋದೇ ಆಗಿದ್ದಿಲ್ಲ ರೀ ನನಗೆ ಹೊಲ್ದ ಕೆಲಸದಾಗ. ಹಾಗಾಗಿ ಇವತ್ತು ಮನೆಗೆ ಇದ್ದು ಟಾಪ ಧೋತಿ ಪ್ಯಾಂಟ ಹೊಲ್ದಿದ್ರಿ. ಆದ್ರೆ ಇನ್ನೂ ಉಟ್ಕೊಂಡು ನೋಡಿಲ್ರಿ ಬೋರು, ಉಟ್ಕೊಂಡು ನೋಡಿದ ಮೇಲೆ ಗೊತ್ತಾಗ್ತದೆ ಹೆಂಗಾತವ ಅಂತೇಳಿ.
ನೋಡ್ರಿ, ನಮ್ಮ ಬೋರುನ್ ಡ್ರೆಸ್ ಅಂತೂ ರೆಡಿ ಆಗ್ಯದ. ಈಗ ಉಟ್ಕೊಂಡಾಳ ಧೋತಿ ಪ್ಯಾಂಟ್ ಟಾಪ, ಭಾಳ ಚಂದ ಕಾಣಕತ್ತಾಳ್ರಿ ಡ್ರೆಸ್ ಮೇಲೆ. ಕಲರ್ ಅಂತೂ ಭಾಳ ಚಂದ ಒಪ್ಪಕತ್ತ ಅಂತ ನಾ ಅನ್ಕೊಂಡಿದೀನಿ. ಚಂದ ಆಗ್ಯಾವ್ರಿ, ಬಟ್ಟೆನೂ ಚಂದ ಕೂತಾವ. ಮ್ಯಾಲ ಓಡ್ನಿ ಅಂತೂ ಅದ್ರ ಕೂಡ ಬಂದಿದ್ದಿಲ್ರಿ. ನಾ ಕಡೆಗೆ ಅವ್ನು ಬೇರೆ ತೊಗೊಂಡಿದ್ದ, ತಳಗ ಪ್ಯಾಂಟಿನ ಕಲರೇ ಬೇರೆ ತೊಗೊಂಡಿದ್ದ. ನಮ್ಮ ಜಟ್ಟು ಗೌಡು ಅಂತೂ ದೀಪ ಹಚ್ಚಕತ್ತಾನ್ರಿ. ಟೈಮ್ ಅಂತೂ ಸಂಜೆ 6 ಆಗ್ಯದ. ಚೆನ್ನಮ್ಮ ಜಟ್ಟು ಅಂತೂ ಆಟ ಆಡ್ಲಕತ್ತಾರ. ಜಟ್ಟು ಅಂತೂ ದೀಪ ಹಚ್ಚಕತ್ತಾನ್ರಿ. ಈಗ ಸಂಜೆಗೆ ಏನ್ರಿ ಅಡುಗೆ ಮಾಡ್ಬೇಕ್ರಿ ಇನ್ನ, ಯಾಕಂದ್ರೆ ಇವತ್ತು ಯಾವ ದಿಡ್ರಲಿಂತ ಎಲ್ಲ ಇದೆ, 6 ಆರು ತನಕ ಇದೇ ಆಗ್ಯದ್ರಿ.